ಚಳ್ಳಕೆರೆ ನಗರದಲ್ಲಿ ಇಂದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಪ್ರಯುಕ್ತ ಬಿಜೆಪಿ ಹಾಗೂ ಆರ್ಎಸ್ಎಸ್ ಮತ್ತು ಕನ್ನಡಪರ ಸಂಘಟನೆಗಳು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಎಲ್ಲ ಯೋಧರಿಗೆ ನಮನ ಸಲ್ಲಿಸಿ ಒಂದು ಕಿಲೋಮೀಟರ್ ಉದ್ದದ ಭಾರತದ ಧ್ವಜವನ್ನ ಹೊತ್ತು ನಗರದ ಡಿ ಸುಧಾಕರ್ ಕ್ರೀಡಾಂಗಣದಿಂದ ನೆಹರು ಸರ್ಕಲ್ ವರೆಗೆ ಬೃಹತ್ ತಿರಂಗ ಯಾತ್ರೆಯಲ್ಲಿ ದೇಶದ ಗೌರವವನ್ನ ಪ್ರದರ್ಶಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಹಿಂದೂ ಸಂಘಟನೆಗಳ ಮುಖಂಡರು ಮಾತನಾಡಿ, ನಮ್ಮ ದೇಶದ ಶಾಂತಿಯನ್ನ ಕದಡಿಸಿದ ಪಾಪಿ ಪಾಕಿಸ್ತಾನದ ಉಗ್ರರು ನಮ್ಮ ದೇಶದ ಇಪ್ಪತ್ತಾರು ಅಮಾಯಕ ಜನರನ್ನ ಹಿಂಸೆಯಿಂದ ಸಾಯಿಸಿ ಇಪ್ಪತ್ತಾರು ಮಹಿಳೆಯರ ಸಿಂಧೂರವನ್ನ ಅಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ರಕ್ಷಣೆಗೆ ಸಾಕ್ಷಿಯಾಗಿ ನಿಂತು ಪಾಪಿ ಪಾಕಿಸ್ತಾನಕ್ಕೆ ಯುದ್ಧದ ಮೂಲಕ ಉಗ್ರರ ನೆಲೆಗಳನ್ನ ಸಂಹರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ದೇಶದ ನಾನಾ ಕಡೆಯಲ್ಲಿ ಆಪರೇಷನ್ ಸಿಂಧೂರ ನಡೆಸಿದ ಕಾರ್ಯಾಚರಣೆಗೆ ಸಿಂಧೂರ ಎಂದು ಹೆಸರಿಟ್ಟು ದೇಶದ ಸೈನಿಕರಿಗೆ ಇಂದು ಗೌರವ ಸನ್ಮಾನ ಸಲ್ಲಿಸಲಾಯಿತು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಗಳು, ಸಾಮಾನ್ಯ ನಾಗರಿಕರು ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಪರೇಷನ್ ಸಿಂಧೂರ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಮೌನೇಶ್ ಆಚಾರ್, ಚಳ್ಳಕೆರೆ.
ನಮ್ಮ ದೇಶಾಭಿಮಾನವನ್ನು ಮೂಡಿಸುವ, ನಮ್ಮ ಧರ್ಮದ ಬಗ್ಗೆ ಒಳ್ಳೆಯ ಚಿಂತನೆಗಳನ್ನು ಹೇಳುವಂತಹ ಒಂದು ಕೇಂದ್ರ ಸ್ಥಾನವಾಗಿಯೂ ಈಗ ಮಠ ಮಾನ್ಯಗಳು, ದೇವಸ್ಥಾನಗಳು ಕೆಲಸ ಮಾಡಬೇಕಾದ ಅಗತ್ಯತೆ ಇದೆ. ನಾವು ನಮ್ಮ ಮಾದರಿಗಳನ್ನ, ಅಂದ್ರೆ ಆದರ್ಶಗಳನ್ನ ಯಾರನ್ನ ಆರಿಸ್ಕೊಳ್ತೀವಿ ಅದ್ರ ಮೇಲೆ ನಮ್ಮ ದೇಶದ ಭವಿಷ್ಯ ನಿಂತಿದೆ. ನಾವು ಯಾವ್ದೋ ಕ್ರಿಕೆಟ್ಗಳು ಅಥವಾ ಸಿನಿಮಾ ಸ್ಟಾರ್ಗಳನ್ನ ಆದರ್ಶಗಳು ಈಗ ಪರಿಸ್ಥಿತಿ ಖಂಡಿತ ಇಲ್ಲ. ಈಗ ನಮ್ಮ ಮುಂದೆ ಇರುವ ಸೈನಿಕರೇ ನಮ್ಮ ಆದರ್ಶ ಆಗ್ಬೇಕು, ಅಥವಾ ದೇಶಕ್ಕಾಗಿ ಪ್ರಾಣ ತೆತ್ತಂಥವ್ರಾಗ್ಬೇಕು. ನಮ್ಗೆ ನಮ್ಮ ಮುಂದೆನೆ ನೋಡಿ ವ್ಯೋ- ವ್ಯೋಮಿಕಾ ಸಿಂಗ್, ಆ, ವೈಮಾನಿಕ ಅಧಿಕಾರಿಗಳಾಗಿರುವಂತ ವ್ಯೋಮಿಕಾ ಸಿಂಗ್ ಇದ್ದಾರೆ, ಕರ್ನಲ್ ಸೋಫಿಯಾ ಖುರೇಶಿ ಇದ್ದಾರೆ. ಅವ್ರಿಗಿಂತ ನಮ್ಗೆ ಇನ್ಯಾರ ಆದರ್ಶ ಬೇಕು ಅಲ್ವಾ? ನಮ್ಮ ಮಹಿಳೆಯರು ಅನೇಕ ನಮ್ಮ ಇತಿಹಾಸಗಳನ್ನೆಲ್ಲ ಗೌರವಿಸ್ತಾ ಓದುತ್ತಾ ಹೋದಂಗೆ ನಮ್ಮ ಆ, ನೋಡಿ ನಾಲ್ಕೈದು ನಮ್ಮ ಆ, ನಮ್ಮನ್ನ ಆದ ಆದರ್ಶವಾಗಿ ಇಟ್ಕೊಳ್ಳುವಂತ ವಿಷಯಗಳಿದೆ. ಕರ್ತೃತ್ವಕ್ಕೆ, ನೇತೃತ್ವಕ್ಕೆ, ಮಾತೃತ್ವಕ್ಕೆ ಹಾಗೂ ಸತೀತ್ವಕ್ಕೆ ಅನೇಕ ಮಾತೇರಿದ್ದಾರೆ. ನಾವ್ ಯಾ ಎಷ್ಟು ಜನ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರು ಕೇಳಿದೀವಿ? ಅಹಲ್ಯಾಬಾಯಿ ಹೋಳ್ಕರ್ ಇರ್ಲಿಲ್ಲ ಅಂದ್ರೆ ನಮ್ಮ ವಿಶ್ವನಾಥ ಮಂದಿರದ, ಸೋಮನಾಥದ, ಗೋಕರ್ಣದ ಯಾವ ಯಾತ್ರೆಯನ್ನು ಸುಲಭ ಸಾಧ್ಯವಾಗಿ ಮಾಡ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಅವ್ರು ಇರೋದಿದ್ರಿಂದಲೇ ನಮ್ಮ ಅಪಮಾನದ ಶೇಷಗಳನ್ನೆಲ್ಲ ಕಳೆದು ಪುನರುಜ್ಜೀವನ ಮಾಡಿ ದೇವಸ್ಥಾನಗಳನ್ನ ಯಾತ್ರೆ ಸುಗಮವಾಗಿ ಮಾಡುವ ಹಂಗೆ ಮೂರುವರೆ ಸಾವಿರ ದೇವಸ್ಥಾನಗಳನ್ನ ಪುನರುಜ್ಜೀವನಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ತಮ್ಮ ಮಾವ ಮಲ್ಹಾರರಾವ್ ಹೋಳ್ಕರ್ ನಂತರ ತಮ್ಮ ರಾಜ್ಯವನ್ನ ಅತ್ಯಂತ ಚೆನ್ನಾಗಿ ನೋಡ್ಕೊಂಡು, ನಾವೀಗ ರಾಮರಾಜ್ಯ ಅಂತ ಏನ್ ಹೇಳ್ತೀವಿ ಅದನ್ನ ಅದನ್ನ ನಿಜವಾಗಿ ರಾಮರಾಜ್ಯ ಮಾಡಿ ಮಹಿಳೆಯರಿಗೆ ನಾವೀಗ ಎಂಪವರ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅವರು ಮುನ್ನೂರು ವರ್ಷಗಳ ಹಿಂದೆಯೇ ಮಹಿಳೆಯರು ಸ್ವಾವಲಂಬಿಗಳಾಗುವಂತಹ ಅನೇಕ ಕಾರ್ಯಗಳನ್ನ ಮಾಡಿದಂತಹ ಮಹಾ ಚೈತನ್ಯ ಅವರು. ಪುಣ್ಯ ಶ್ಲೋಕ, ಪುಣ್ಯ ಸ್ತೋತ್ರ, ದೇವಿ, ಪುಣ್ಯ ಯೋಗಿನಿ, ಅವ್ರನ್ನ ಏನಂತ ಕರೆದ್ರೂ ಸಾಧ್ಯ ಇಲ್ಲ. ಅಂತಹವರು ಮುನ್ನೂರು ವರ್ಷಗಳ ಹಿಂದೆ ಇದ್ದಂತಹ ಅಹಲ್ಯಾಬಾಯಿ ಹೋಳ್ಕರ್ ನಮ್ಮ ಆದರ್ಶ ಆಗ್ಬೇಕು. ನೇತೃತ್ವ ಅಂದ ತಕ್ಷಣ.